ಮಾಸ್ತಿ ಅಮ್ಮನವರ ದೇವಸ್ಥಾನ ಧರ್ಮಶಾಲೆ ಬಾರಕೂರು ಇಲ್ಲಿನ ಮಾಸ್ತಿ ದುರ್ಗಾ ಚಿಣ್ಣರ ಬಳಗದ ವಿಂಶತಿ ಮತ್ತು ಮಾಸ್ತಿ ದುರ್ಗಾ ಮಹಿಳಾ ಬಳಗಕ್ಕೆ ಪಂಚಮ ವರ್ಷದ ಅಂಗವಾಗಿ ಭಾನುವಾರ ಭಜನಾ ಉತ್ಸವ ಜರುಗಿತು. ಬೆಳಗ್ಗೆ 7 ಗಂಟೆಯಿಂದ ರಾತ್ರಿ 9 ಗಂಟೆಯ ತನಕ ಪರಿಸರದ ಕುಣಿತ ಭಜನೆ ಸೇರಿದಂತೆ 10 ತಂಡಗಳಿಂದ ಭಜನೆ ಜರುಗಿತು. ಇದೇ ಸಂದರ್ಭದಲ್ಲಿ ಭಜನಾ ಗುರು ರಾಘವೇಂದ್ರ ರಾವ್ ಇವರಿಗೆ ಗುರುವಂದನೆ ನಡೆಸಲಾಯಿತು.
ಮಂಡಳಿ ಹಾಗೂ ಅವರ ಶಿಷ್ಯರು ಸಂತೋಷ ಪಡುತ್ತಿದ್ದಾರೆ. ಶ್ರೀಯುತರಿಗೆ ಶ್ರೀ ಮಾಸ್ತಿ ಅಮ್ಮನವರು ಆಯುರಾರೋಗ್ಯ ಸಂಪದನ್ನು ಅನುಗ್ರಹಿಸಲಿ. ಶ್ರೀಯುತರನ್ನು ಶಾಲು ಹೊದಿಸಿ ಹಾರ. ಭಜನಾ ಉತ್ಸವದ ಈ ಶುಭ ಸಂದರ್ಭದಲ್ಲಿ 5 ಜನ ಮಹಿಳಾ ಭಜನಾ ಸಾಧಕರಿಗೆ ಗೌರವಾರ್ಪಣೆಯನ್ನ ಸಲ್ಲಿಸ.
ನಮಸ್ಕಾರ. ಕಲಿಯುಗದಲ್ಲಿ ಭಜನೆಯಿಂದ ದೇವರನ್ನು ಒಲಿಸಿಕೊಳ್ಳಲಿಕ್ಕೆ ಸುಲಭ ಮಾರ್ಗ ಅಂತ ತಿಳಿದವರು ಹೇಳಿದ್ದಾರೆ. ಸುಮಾರು 25 ವರ್ಷಗಳ ಹಿಂದೆ ನನ್ನ ತಮ್ಮ ಅನಂತ ಪದ್ಮನಾಭ.